Vatsalya Seva Foundation ಈ ಒಂದು ಸಂಸ್ಥೆಯವರು ಶ್ರೀಮತಿ ನಾಗರತ್ನ ರವಿ ಇವರ ತಂಡದವರು ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಮುಖ್ಯವಾಗಿ ಇವರು ಹಿರಿಯ ಜೀವಗಳಿಗೆ ಒಂದು ಆಶ್ರಯ ತಾಣವಾದಂಥ ವೃದ್ಧಾಶ್ರಮವನ್ನು ನಡೆಸ್ತಾ ಅವರ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇದೊಂದು ಅತ್ಯಂತ ಪುಣ್ಯದ ಕೆಲಸ ಆಗಿದೆ. ವೃದ್ಧಾಶ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಒಂದು ಹಿರಿಯ ಜೀವಿಗಳು ಹೇಗೆ ಒಂದು ಸಂತೋಷದಿಂದ ಉಲ್ಲಾಸದಿಂದ ಕಾಲ ಕಳೀಬೇಕು ಅಂತ ಒಂದು ವಾತಾವರಣವನ್ನು ಮಾಡಿದ್ದಾರೆ. ಇದು ಶ್ಲಾಘನೀಯವಾದ ಒಂದು ವಿಚಾರ ಆಗಿದೆ. ಮತ್ತು ಈ ಒಂದು ವಾತ್ಸಲ್ಯ ಸೇವಾಶ್ರಮ ಏನಿದೆ, ಈ ಸೇವಾಶ್ರಮ ನನಗೆ ಕಳೆದ 5-6 ವರ್ಷಗಳಿಂದಲೂ ಚಿರಪರಿಚಿತ ಆಗಿದೆ. ಇಲ್ಲಿ ಬರ್ತಕ್ಕಂಥ ಹಿರಿಯರನ್ನು ಅತ್ಯಂತ ಸಂತೋಷವಾಗಿ ಇಡ್ತಕ್ಕಂಥದ್ದು, ಅವರ ಆರೋಗ್ಯ ಮತ್ತು ಅವರ ಎಲ್ಲ ಚಟುವಟಿಕೆಗಳ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ವಹಿಸಿ ಹಿರಿಯರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಬೇಜಾರಾಗಬಾರ್ದಂಗೆ, ಅವ್ರಿಗೆ ಯಾವುದು ದುಃಖ ಆಗಬಾರ್ದಂಗೆ, ಹಿರಿಯರಲ್ಲಿ ಒಂದು ಖುಷಿ ಬರೋ ಹಾಗೆ ಒಂದು ಕೇಂದ್ರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ಭಗವಂತ ಹೆಚ್ಚಿನ ಒಂದು ಅವಕಾಶವನ್ನು ಮಾಡಿಕೊಡ್ಲಿ, ಮತ್ತು ಸಹಾಯ ಸಹಕಾರಗಳು ಹೆಚ್ಚು ಲಭ್ಯ ಆಗಲಿ, ಇವರ ಸಂಸ್ಥೆ ಇನ್ನೂ ಹೆಚ್ಚು ಬೆಳೀಲಿ. ಹಾಗಾಗಿ ಇನ್ನೂ ಹೆಚ್ಚು ಜನ ಇಂತಹ ಒಂದು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಸಂರಕ್ಷಣೆ ಕಾಯ್ದೆ 2007 ಏನಿದೆ ಅದರ ನಿಜವಾದ ಅನುಷ್ಠಾನ ಮಾಡಲಿಕ್ಕೆ ಇಂತಹ ಸಂಸ್ಥೆಗಳು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ತುಂಬ ಡೆಡಿಕೇಶನ್ನ ಇಟ್ಕೊಂಡು ಕೆಲಸ ಮಾಡೋಂಥ ಸಂಸ್ಥೆಗಳು ಹೆಚ್ಚೆಚ್ಚು ಬರಲಿ. ಇವತ್ತಿನ ಜನಮಾನಸದಲ್ಲಿ ಏನು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಆ ಕೆಲಸಕ್ಕೆ ಇವರ ಒಂದು ಪ್ರೇರಣಾ ಶಕ್ತಿಯಾಗಿ ಭಗವಂತ ಆಶೀರ್ವಾದ ಮಾಡಲಿ.